ಇನ್ನು ವಿಧಾನಮಂಡಲ ಅಧಿವೇಶನದಲ್ಲಿ ಕೈ ಕಮಲ ವಾರ್ ಮುಂದುವರಿತು. ವಿಧಾನಸಭಾ ಕಲಾಪ ಆರಂಭ ಆಗ್ತಾ ಇದ್ದಾಗೆ ಕಾನೂನು ಸುವ್ಯವಸ್ಥೆ ಚರ್ಚೆಗೆ ಬಿಜೆಪಿ ಪಟ್ಟು ಹಿಡಿದಿದೆ. ಇದೇ ವಿಚಾರವಾಗಿ ಕಾಂಗ್ರೆಸ್ ಹಾಗೆ ಬಿಜೆಪಿ ಸದಸ್ಯರ ನಡುವೆ ವಾಕ್ಸಮರ ನಡೆಯಿತು. ಇನ್ನು ಭಾರತ್ ರೈಸ್ ವಿಚಾರವಾಗಿಯೂ ಎರಡೂ ಕಡೆಯವರು ಜಟಾಪಟಿ ನಡೆಸಿದ್ದಾರೆ.
ವಿಧಾನಸಭೆಯಲ್ಲಿ ಇವತ್ತು ಕಾವೇರಿದ ಚರ್ಚೆ ನಡೆಯಿತು. ನಿನ್ನೆ ಕೇಸರಿ ಶಾಲು ಹಾಕೊಂಡು ಬಂದು ಸದನಕ್ಕೆ ಹೋರಾಟದ ಸುಳಿವು ನೀಡಿದ್ದ ಬಿಜೆಪಿ ಸದಸ್ಯರು ಇವತ್ತು ಮುಗಿಬಿದ್ದಿದ್ರು. ಇಂದು ಕಲಾಪ ಆರಂಭವಾಗ್ತಿದ್ದಂತೆ ಕಾನೂನು ಸುವ್ಯವಸ್ಥೆ ಚರ್ಚೆಗೆ ಪಟ್ಟು ಹಿಡಿದ್ರು. ಪ್ರಶ್ನೋತ್ತರ ಕಲಾಪ ಮುಂದೂಡಿ ಚರ್ಚೆಗೆ ಅವಕಾಶ ಕೊಡಿ ಎಂದು ಸುನಿಲ್ ಕುಮಾರ್ ಆಗ್ರಹಿಸಿದ್ರು.
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ
ಗದ್ದಲ ಜೋರಾದಾಗ ಮಧ್ಯ ಪ್ರವೇಶಿಸಿದ ಸ್ಪೀಕರ್, ರೋಗ ಹೇಳೋದು ನೀವೇ, ಮದ್ದು ಹೇಳೋದು ನೀವೇ, ಆದ್ರೆ ನಾನ್ಯಾಕೆ ಅಂತ ಗರಂ ಆದ್ರು. ನೋಟಿಸ್ ತಡವಾಗಿ ಬಂದಿದೆ, ಮೊದಲು ಕೊಬ್ಬರಿ ವಿಚಾರವಾಗಿ ಚರ್ಚೆಗೆ ಕೊಡ್ತೇನೆ, ನೀವು ನಾಳೆ ಮತ್ತೊಮ್ಮೆ ನಿಲುವಳಿ ನೋಟಿಸ್ ಕೊಡಿ ಅಂತ ಹೇಳಿದ್ರು.
ಇದು ರೋಗ ಹೇಳುವುದು ನೀವೇ, ಮದ್ದು ಕೊಡುದು ನೀವೇ, ಮತ್ತೆ ನಾನು ಯಾಕೆ ಇಲ್ಲಿ? ಎಲ್ಲ ನಿಮ್ದೇ, ನೀವು ಹೇಳಿದ್ದು ನೀವೇ ಮಾಡುದು. ಮತ್ತೆ ನೀವು ಶೂನ್ಯ ವೇಳೆ ಅಂತ ಕೇಳಿದ್ದೀರಿ, ನೀವು ನಾಳೆ ಬೆಳಿಗ್ಗೆ ಬರೆದು ಕೊಡಿ, ಶೂನ್ಯ ವೇಳೆ ನಾಳೆ ಬೆಳಿಗ್ಗೆ ನಿಮಗೆ ಕೊಡುವ.
ಬಳಿಕ ಕೊಬ್ಬರಿ ಬೆಲೆ ಕುಸಿತದ ಬಗ್ಗೆ ಚರ್ಚೆ ನಡೆಯಿತು. ಕೊಬ್ಬರಿ ಖರೀದಿ ಮಾಡಲು ಡಿಕೆ ಶಿವಕುಮಾರ್ಗೆ ಅಧಿಕಾರವಿಲ್ಲ, ಅಧಿಕಾರ ಇರೋದು ಪ್ರಧಾನಿ ಮೋದಿಗೆ ಮಾತ್ರ ಅಂತ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಗುಡುಗಿದ್ರು. ಶಿವಲಿಂಗೇಗೌಡ ಹೇಳಿಕೆಗೆ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ರು.
ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಇರ್ತಕ್ಕಂಥದ್ದು, DK Shivakumar ಅವ್ರಿಗೆಲ್ಲ. ಗೊತ್ತಿದೆ, ಕೂತ್ಕೊಳ್ಳಯ್ಯ, ಕೂತ್ಕೊಳ್ಳ ಮುಂದೆ.
ರಾಜ್ಯಪಾಲರ ಭಾಷಣ ಮೇಲಿನ ಚರ್ಚೆ ವೇಳೆ ಅನುದಾನ ತಾರತಮ್ಯ ವಿಚಾರ ಪ್ರಸ್ತಾಪಿಸಿದ ಶಾಸಕ ನರೇಂದ್ರ ಸ್ವಾಮಿ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರು. ನಾವು 34 ರೂಪಾಯಿ ಕೊಡ್ತೀವಿ ಅಂದ್ರು ಅಕ್ಕಿ ಕೊಡದವರು ಈಗ 29 ರೂಪಾಯಿಗೆ ನೀಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಈ ವೇಳೆ ಬಿಜೆಪಿ ಸದಸ್ಯರು ಆಕ್ಷೇಪವೆತ್ತಿದಾಗ ಗದ್ದಲ ಉಂಟಾಯಿತು.
ನಾವು 34 ರೂಪಾಯಿ ನಿಮ್ಗೆ ಕೊಡ್ತೀವಿ ಕೊಡ್ರಪ್ಪ ಅಂದ್ರೆ ಆ ಜನರಿಗೆ ಫ್ರೀಯಾಗಿ ಅಕ್ಕಿ ಕೊಡಕ್ಕೆ ನಾವು ತಯಾರು ಮಾಡಿರ್ತಕ್ಕಂಥ ಯೋಜನೆ ಅದು.
ನರೇಂದ್ರ ಸ್ವಾಮಿ ಅವರು, ನೀವು
ನಾವು ಮುಕ್ತವಾಗಿ ಅಕ್ಕಿ ಕೊಡ್ತೀವಿ ಅಂತಿದ್ದೀವಿ, ನಿಮಗೆ ದುಡ್ಡು ಕೊಡ್ತೀವಿ.
5 ಕೆಜಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ, 10 ಕೆಜಿ ಹೇಳಿದ್ರೆ ಅದು 5 ಕೆಜಿ. 5 ಕೆಜಿ.
ಇನ್ನು ವಿಧಾನಸಭೆಯಲ್ಲಿ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ ಮಂಡನೆಯಾಗಿದೆ. ನಾಮಫಲಕಗಳಲ್ಲಿ 60% ಕನ್ನಡ ಭಾಷೆಗೆ ಅವಕಾಶ ನೀಡುವ ವಿಧೇಯಕವನ್ನ ಗೃಹ ಸಚಿವ ಡಾಕ್ಟರ್ G Parmeshwara ಮಂಡನೆ ಮಾಡಿದ್ರು. Bureau report, TV9.